ಪ್ರಿಯ Karnataka ದ ಸಮಸ್ತ ಜನತೆ ಮತ್ತು ಅನ್ನದಾತರಿಗೆ ಹೊಸ ವರ್ಷದ 2026ನೇ ಆರ್ಥಿಕ ಶುಭಾಶಯಗಳು. ಕಳೆದ ವರ್ಷದಂತೆ ಈ ವರ್ಷವೂ ನಿಮ್ಮ ಬದುಕಿನಲ್ಲಿ ಸಮೃದ್ಧಿ, ಸಂತೋಷ, ಆರೋಗ್ಯ ಮತ್ತು ಯಶಸ್ಸನ್ನು ತರಲು, ನಿಮ್ಮ ಕಷ್ಟಪಟ್ಟು ಬೆಳೆದ ಬೆಳೆಗಳು ಉತ್ತಮ ಬೆಲೆ ಪಡೆಯಲಿ, ಒಳ್ಳೆಯ ಮಳೆ ಬಂದು ಭೂಮಿ ಹಸಿರಾಗಲು, ನಿಮ್ಮ ಕುಟುಂಬಕ್ಕೆ ಶಾಂತಿ ಮತ್ತು ಸಮೃದ್ಧಿ ದೊರೆಯಲಿ. ನಾಡಿನ ಅನ್ನದಾತರಾದಂಥ ನೀವು ರಾಜ್ಯದ ಬೆನ್ನೆಲುಬು. ನಿಮ್ಮ ಸಬಲೀಕರಣಕ್ಕಾಗಿ ನಾವು ಅವಿರತವಾಗಿ ಶ್ರಮಿಸುತ್ತಿದ್ದೇವೆ. ಕೃಷಿ ಇಲಾಖೆಯಿಂದ ನಿಮಗೆ ಎಲ್ಲ ರೀತಿಯ ಬೆಂಬಲ ನೀಡುವ ಮೂಲಕ ರೈತರ ಜೀವನ ಸುಧಾರಿಸುವುದು ನಮ್ಮ ಮುಖ್ಯ ಗುರಿ. ಹೊಸ ವರ್ಷದಲ್ಲಿ ಹೊಸ ನೀತಿಗಳನ್ನು ಜಾರಿಗೊಳಿಸುತ್ತಾ, ಕೃಷಿ ತಂತ್ರಜ್ಞಾನವನ್ನು ಪರಿಚಯಿಸುತ್ತಾ, ಡಿಜಿಟಲ್ ಕೃಷಿ ಸೇವಾ ಕೇಂದ್ರಗಳು, ಎಐ ಆಧಾರಿತ ಸಲಹಾ ವ್ಯವಸ್ಥೆಗಳನ್ನು ಮತ್ತು ಆಧುನಿಕ ಯಂತ್ರೋಪಕರಣಗಳ ಮೂಲಕ ನಿಮ್ಮ ಕೃಷಿಯನ್ನು ಹೆಚ್ಚು ಲಾಭದಾಯಕ ಮತ್ತು ಸುಸ್ಥಿರತೆಗೊಳಿಸುವ ನಮ್ಮ ಪ್ರಯತ್ನಗಳು ಮುಂದುವರಿಯಲಿದೆ. ಮಳೆ ಆಶ್ರಿತ ಕೃಷಿ ನೀತಿ, ಕೃಷಿ ಭಾಗ್ಯ ಯೋಜನೆ, ಬೆಳೆ ವಿಮೆ ಮತ್ತು ಆಹಾರ ಸಂಸ್ಕರಣಾ ಘಟಕಗಳಂಥ ಕಾರ್ಯಕ್ರಮಗಳು ಮೂಲಕ ನಿಮ್ಮ ಆದಾಯ ಹೆಚ್ಚಿಸುವ, ಜೀವನ ಮಟ್ಟ ಉನ್ನತೀಕರಣಕ್ಕೆ ನಾವು ಬದ್ಧರಾಗಿದ್ದೇವೆ. ನಿಮ್ಮೆಲ್ಲರ ಕನಸುಗಳು ನನಸಾಗಲಿ, ಬೆಳೆಗಳು ಚೆನ್ನಾಗಿ ಬೆಳೆಯಲಿ, ಉತ್ತಮ ಇಳುವರಿ ಸಿಗಲಿ, ಮತ್ತೆಲ್ಲ ತಮ್ಮ ಜೀವನ ನಗು ಮತ್ತು ಸಂತೋಷವಾಗಿರಲಿ ಅಂತೇಳಿ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನಮಸ್ಕಾರ.